ಇಂಥ ಇದೆಲ್ಲ ಕದೀತಾರೆ ಮನೆಗಳು ಒಂದು ಒಂಟಿ ಮನೆಗಳು.
ಇವನು ಎಲ್ಲಿ ಗ್ಯಾಂಗ್ ಇದೆ ಅಂತ ಹೇಳ್ತಾನೆ.
ತಡ್ರಿ, ಎಲ್ಲ ಮೊಬೈಲ್ ಬಂದಿದೆಯಲ್ಲ, ಎಲ್ಲ ಬರೀ ಮೊಬೈಲೇ.
ಮುಖ ತೋರ್ಸವ, ಮುಖ ತೋರ್ಸ್ರ. ಹಿಡಿದಿದ್ಯಾ ಅಣ್ಣ?
ಆರಾಮ.
ಇವರು ಪಬ್ಲಿಸಿಟಿ ಕೊಡ್ಬೇಕು ಇವರಿಗೆ.
ಸಾಗರ್, ಸಾಗರ್, ಇವನು ಹೇಳ್ತಾನೆ ನೋಡಿ, ಹೇಳು ಹೇಳು. ಎಲ್ಲಿ ಊರು?
ಯಾವ ಊರು ನಿಂದು?
ತಡಿ ತಡಿ ತಡಿ, ಚೀಕಣಿ ಸರ್.
ಹಾ, ಚೇಕ್ನಹಳ್ಳಿ. ಎಲ್ಲೆಲ್ಲಿ ಕಳ್ತನ ಮಾಡಿದ್ದೀರಾ?
ಇನ್ನೆಲ್ಲಿ ಮಾಡಿಲ್ಲ ಸ್ವಾಮಿ, ಎಲ್ಲಿ ಒಂದ್ ರೂಪಾಯಿ ಕಟ್ಟ
ಏ ನಿಜ ಹೇಳು ಮಮ್ಮ, ಇವಳು ಹೇಳ್ತಾಳೆ ಬರಮ್ಮ.
ಕರೆಕ್ಟಾಗಿ ಹೇಳ್ರ. ಹಾ,
ನೋಡಿ ಸರ್, ಒಂದ್ ರೂಪಾಯಿ ನೋಡಿ ಸರ್.
ಏ, ಇನ್ನು ಎಲ್ಲಿ ಗ್ಯಾಂಗ್ ಇದ್ದಾರೆ ಸಾಗರ್ ಹೇಳ್ತಾನೆ ನೋಡಿ ಎಲ್ಲಿ.
ಇರೋಣ
ಎಷ್ಟು ಜನ ಇದ್ದೀರಾ ನೀವು ಒಟ್ಟಿಗೆ?
ಸರ್, ಇರೋದು ಎಷ್ಟು ದುಡ್ಡು ಸರ್?
ಹಾ ಹಾ,
ಇರೋಣ ಅಣ್ಣ, ಇರು. ಏ, ಅಮ್ಮ ನೀನು ಹೇಳು, ನೀನು ಹೇಳು, ಇರು ನಿಮಿಷ ಇರು ಮಮ್ಮ.
ಏ, ನಮ್ಮ ಬಾಗಿಲಲ್ಲಿ ಅವನಿಗೆ ಬಿನ್ನೆ ಅಲ್ಲಯ್ಯ.
ಮಮ್ಮ ಒಂಚೂರು ಇರಿ, ಇವಳು ಹೇಳ್ತಾಳೆ ಮಮ್ಮ, ಸತ್ಯ ಹೇಳ್ತಾಳೆ, ಇರಿ ಮಮ್ಮ ಒಂಚೂರು ಹೇಳ್ತಾಳೆ.
ಸರ್, ಕೆಲ್ಸದ ನಂಬರ್
ಹೈ ಹೊಡಿಬೇಡ.
ಆಯ್ತು ಆಯ್ತು ಬಿಡು ಗುರು ಗುರು.
ಅಣ್ಣ ಹೇಳ.
ಏನವ?
ಸರ್, ಇವ್ರಿಬ್ರು ನಮ್ಮ ಅಕ್ಕ ಭಾವ ಸರ್.
ಹಾ ಹಾ, ತಡಿ ತಡಿ ಅಣ್ಣ, ತಡಿ ಅಣ್ಣ, ತಡಿ ಅಣ್ಣ.
ಸರ್, ಇವ್ರು ಇವ್ರ ತಮ್ಮ ಸರ್. ಸರ್, ಇವ್ರಿಗೆ ಎಂತ ಸರ್, ನಮ್ಮಿಬ್ರಿಗೆ ಎಂತ ಗೊತ್ತಿಲ್ಲ ಸರ್.
ಹಾ
ನಮ್ಮಿಬ್ ಸರ್, ನಮ್ಮ ಅಕ್ಕನು ಮತ್ತೆ ನನ್ನ ಬೆಳಗಡೆ ಅಂಗಡಿ
ಏ ಆಯ್ತು ಬಿಡ್ರಿ ಇವ್ರೆ.
ಹಾ,
ಇದೆಯಲ್ಲ.
ಇರಿ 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 ಇರಿ. ಆಯ್ತು ಬನ್ನಿ ಬ್ರದರ್.
ನೋಡಿ, ಇವ್ರುಗಳು ಆನೆಮಹಲ್ ದೇವಸ್ಥಾನ ಇದೆಯಲ್ಲ, ಆನೆಮಹಲ್ ದೇವಸ್ಥಾನನ ಕಳ್ತನ ಮಾಡಿರೋದು. ಹಾ, ಇವ್ರುಗಳು ನೋಡ್ಕೊಳ್ಳಿ, ಇವ್ರದ್ದೊಂದು ದೊಡ್ಡ ಟೀಮೇ ಇದೆ. ಹಾ, ಮನೆಗಳ ಮನೆಗಳ್ತನ. ಏಯ್ ಬಿಡ್ರ ಸುಮ್ಮನಿರ. ಮನೆ ಮನೆ ಇವ್ರದ್ದು ದೊಡ್ಡ ಗ್ಯಾಂಗೇ ಇದೆ ಇವ್ರದ್ದು. ಹಾ, ಆನೆಮಹಲ್ ದೇವಸ್ಥಾನನ, ಆಂಜನೇಯ ಸ್ವಾಮಿ ದೇವಸ್ಥಾನನ ಕಳ್ತನ ಮಾಡಿರೋಂಥವ್ರು ಇವರು. ನೋಡ್ಕೊಳ್ಳಿ ಇವ್ರನ್ನ, ಮುಖ ನೋಡ್ಕೊಳ್ಳಿ, ಮುಖ ನೋಡ್ಕೊಳ್ಳಿ, ಮುಖ ನೋಡ್ಕೊಳ್ಳಿ. ಹಾ, ಇವರೆಲ್ಲ
ಆಟ ಬೇಡ, ಗಾಡಿ ತರ್ತೀವಿ ನಡೀರಿ.
ಹ್ಮ್ ನೋಡಿ ಇವರು.
ಆ ಕಡೆ ಕೂತ್ಕ,
ಹಾ.
ಹಾ, ಆನೆಮಹಲ್ ದೇವಸ್ಥಾನನ ಕಳ್ತನ ಮಾಡಿರ್ತಾರೆ.
ಆ ಕಡೆ ಕೂತ್ಕಂಗೆ.
ಮುಖ ನೋಡ್ಕೊಳ್ಳಿ. ಹ್ಮ್, ಇವ್ರದ್ದೊಂದು ದೊಡ್ಡ ಟೀಮೇ ಇರುತ್ತೆ ಇವರೆಲ್ಲ. ಹ್ಮ್
ಈ ಕಡೆಯವ್ರು ಅಲ್ಲ ಅನ್ಸುತ್ತೆ, ದಾವಣಗೆರೆ ಆ ಕಡೆ ಸೈಡ್ ಅವ್ರ ಅಂತ.
ಅಲ್ಲ ಅಣ್ಣ, ನಮ್ ಚೀಕಣೆ ಬೇನ್ಗುಡ್ಡೆ ಅಣ್ಣ.
ಹಾ, ನೋಡಿ, ಚೀಕ್ನಹಳ್ಳಿ ಅಂತ ಹೇಳ್ತಾರೆ ಇವರು. ಬೇಲೂರು ಹತ್ರ ಚೀಕ್ನಹಳ್ಳಿ ಅಂತ ಹೇಳ್ತಾರೆ. ಇವ್ರುಗಳ ಮುಖ ನೋಡ್ಕೊಳ್ಳಿ. ಹ್ಮ್, ಆನೆಮಹಲ್ ದೇವಸ್ಥಾನನ ಕಳ್ಳತನ ಮಾಡದಂಥವ್ರು.
Auto driver.
ದಯವಿಟ್ಟು ಎಲ್ಲರೂ ಸಹ ನೋಡ್ಕೋಬೇಕು. ನಿನ್ನೆ ರಾತ್ರಿ ಆನೆಮಹಲ್ ದೇವಸ್ಥಾನದ ಹುಂಡಿ ಒಡೆದು ಆನೆಮಹಲ್ನಲ್ಲಿ ಕಳ್ಳತನ ಮಾಡಿರ್ತಾರೆ.
ನಾವ್ ಹೇಳಂದ್ರೆ ಮುಗೀತು, ಹಿಡಿದು ಹಿಡಿಯೋದು.
ಗಾಡಿ ಸೈಡ್ ಬಿಡಿ.